Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಶಬ್ದ ಮಾಲಿನ್ಯ ನಿಯಂತ್ರಿಸಿ ಉತ್ಸವ ಯಶಸ್ವಿಗೊಳಿಸಿ. ದಶಮಂಟಪಗಳ ಸಭೆಯಲ್ಲಿ ಮಾತನಾಡಿದ ಅಡಿಷನಲ್ ಎಸ್ಪಿ ದಿನೇಶ್ ಕುಮಾರ್. ಗೋಣಿಕೊಪ್ಪ ದಸರಾ ಹಿನ್ನೆಲೆಯಲ್ಲಿ ನಡೆಸಿದ ಪೊಲೀಸ್ ಸಭೆ. ದಶಮಂಟಪ ಅಧ್ಯಕ್ಷರುಗಳ ಸಭೆಯಲ್ಲಿ ಸಲಹೆ ನೀಡಿದ ಪೊಲೀಸ್ ಅಧಿಕಾರಿಗಳು. ಕಾನೂನು ಪಾಲಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ನಡೆಯಲಿ ಎಂದ ಅಧಿಕಾರಿಗಳು. ಗೋಣಿಕೊಪ್ಪ ಕೆವಿಕೆ ಸಭಾಂಗಣದಲ್ಲಿ ಜರುಗಿದ ದಶಮಂಟಪ ಅಧ್ಯಕ್ಷರುಗಳ ಸಭೆ. ಸಭೆಯಲ್ಲಿ ಅಭಿಪ್ರಾಯ ಹಂಚಿಕೊಂಡ ಡಿವೈಎಸ್ಪಿ, ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಸಬ್ ಇನ್ಸ್ಪೆಕ್ಟರ್. ದಸರಾ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಗಣಪತಿ, ದಶಮಂಟಪ ಸಮಿತಿಯ ಅಧ್ಯಕ್ಷರಾದ ಶಾಜಿ ಅಚ್ಯುತನ್ ಪಾಲ್ಗೊಳ್ಳುವಿಕೆ.
ಮತ್ತು ನಮಗೆ ಏನು ಪ್ರಾಬ್ಲಮ್ ಅಂದರೆ ಅನುದಾನದ ಕೊರತೆ ಇದೆ. ನಾವು ಈ 8 ಲಕ್ಷ ಖರ್ಚು ಮಾಡಬೇಕಾದ್ರೆ ನಮಗೆ ಕಾವೇರಿ ದಸರಾ ಸಮಿತಿಯಿಂದ ಸ್ವಲ್ಪ ಹಣ ನೀಡ್ತಾರೆ, ಬಾಕಿ ಎಲ್ಲವೂ ನಾವು ಸಾರ್ವಜನಿಕರಿಂದ ದೇಣಿಗೆ ಪಡೆದು ಮಾಡುವಂಥದ್ದು. ಸರ್, ನಿಮ್ಮಲ್ಲಿ ನಾನು 10 ದಶಮಂಟಪದ ಪರವಾಗಿ ಏನು ವಿನಂತಿಸಿ ಮಾಡಿಕೊಳ್ತಿದ್ದೀನಿ ಅಂತ ಹೇಳಿದ್ರೆ ಸರ್, ನಮ್ಮನ್ನು ದಯವಿಟ್ಟು ನೀವು ಮಾನಸಿಕ ಒತ್ತಡಕ್ಕೆ ತರಬೇಡಿ. ನಾವು ನಮ್ಮ ಮನೆಯ ಕೆಲಸವನ್ನು ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇರೋದು ಒಂದು ನಾಡಹಬ್ಬ. ನಾಡಹಬ್ಬಕ್ಕೆ ನಮ್ಮ ಗೋಣಿಕೊಪ್ಪ ಸುತ್ತಮುತ್ತಲಿಂದ ಲಕ್ಷಾಂತರ ಜನ ಬರ್ತಾರೆ, ಅವರಿಗೊಂದು ಮನರಂಜನೆ, ಅದ್ರ ಜೊತೆಯಲ್ಲಿ ನಿಮ್ಮ ಒತ್ತಡ ನಮಗೂ ಅರ್ಥ ಆಗುತ್ತೆ ಸರ್. ಬಟ್ ನೀವು ಏನು ಮಾಡಬೇಕು ಅಂತಂದರೆ ನಮ್ಮೊಡನೆ ಸಹಕರಿಸಿ ಈ ಒಂದು ದಸರಾ ಮಹೋತ್ಸವಕ್ಕೆ ಯಶಸ್ವಿಯಾಗಿ ಮಾಡುವ, ನಮ್ಮ ನಿಮ್ಮ ಸಹಯೋಗದಲ್ಲಿ ಒಂದು ಯಶಸ್ವಿ ಒಂದು ಕಾರ್ಯಕ್ರಮ ಮಾಡುವ, ನೀವು ನಮ್ಮನ್ನು ಸಹಕರಿಸಿ ಸರ್. ದಯವಿಟ್ಟು ನಾವೇನು ಆ ಒಂದು ಹೋಗುವಾಗ ನಮಗೆ ಓಲಗಕ್ಕೆ 50,000 ರೂಪಾಯಿ ದುಡ್ಡು ಬೇಕು ಸರ್. ಒಂದು ಸೌಂಡ್ ಸಿಸ್ಟಮಿಗೆ ಕನಿಷ್ಠ ನಾವು ಸಣ್ಣ ಮಟ್ಟದಲ್ಲಿ ಮಾಡೋದಾದರೆ 1,20,000 ರೂಪಾಯಿ ನಮ್ಮ ಸೌಂಡ್ ಸಿಸ್ಟಮಿಗೆ ಬೇಕು. DJ ಅಂತ ಹೇಳಿದ್ರೆ 4 ಲಕ್ಷ 5 ಲಕ್ಷದ ಮೇಲೆ DJಗೆ ಬೇಕು. ನಾವು ಯಾವತ್ತೂ ಈ ಗೋಣಿಕೊಪ್ಪಲಲ್ಲಿ DJ ಹಾಕಲ್ಲ ಸರ್, 4-5 ಲಕ್ಷದ DJ ಹಾಕಲ್ಲ. ನಾವು ಕನಿಷ್ಠ 1,20,000 ರೂಪಾಯಿ ಒಳಗೆ ಎಲ್ಲ ಸಮಿತಿಯವರು ನಿನ್ನೆ ಮಾತಾಡ್ಕೊಂಡಿದ್ದೀವಿ. ಅದರೊಳಗಿರುವಂಥ ಒಂದು ಸೌಂಡ್ ಸಿಸ್ಟಮ್ ತಂದು ನಾವು ಅದರಲ್ಲಿ ಸ್ವಲ್ಪ ಓಲಗವನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಒಂದು ಸಾಂಗ್ ಹಾಕ್ಕೊಂಡು ಒಂದು ಮನರಂಜನಾ ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ನಮ್ಮೊಡನೆ ಸಹಕರಿಸಿ ನಮಗೆ ಅನುವು ಮಾಡಿಕೊಳ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ ಸರ್, ಅವಕಾಶಕ್ಕಾಗಿ.
ನಾವು ಅವತ್ತು ಬಂದು ನಿಮಗೆ ಅದೇ ರೀತಿ ತೊಂದರೆ ಕೊಡೋದಾಗಲಿ ನಾವು ಮಾಡೋದು ಅಂತೇಳಿ ಇಷ್ಟೆಲ್ಲ ಪ್ರಯತ್ನ ನಡೀತಾ ಇದೆ. ನಿಮ್ಮನ್ನು ಇನ್ನೂ 2-3 ಮೀಟಿಂಗ್ ಕರಿಬೋದು ನಾವು. ಉದ್ದೇಶ ಇಷ್ಟೇ, ನಾವೆಲ್ಲ ಒಂದು ಮನಸ್ಥಿತಿಗೆ ಒಂದು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅನ್ನೋ ಒಂದೊಂದು ದೃಷ್ಟಿಯಿಂದ. ಆದರೆ ಮತ್ತೆ ಅದು ಮೊನ್ನೆ ಒಂದು ಮೀಟಿಂಗಲ್ಲಿ ಒಂದು ಚರ್ಚೆ ಆಯಿತು, ಮತ್ತೆ ಇವತ್ತೊಂದು ಮೀಟಿಂಗಲ್ಲಿ ಇವತ್ತೊಂದು ಬೇರೆ ಪ್ರಸ್ತಾಪನೆ ಮುಂದೆ ಇಡ್ತಾ ಇದ್ದೀರಾ, ಮತ್ತೆ ನಾಳೆ ಬಂದಾಗ ಇನ್ನೊಂದು ಪ್ರಸ್ತಾಪ ಮುಂದೆ ಇಟ್ಟಾದ್ರೆ ಇದಕ್ಕೊಂದು ಸಭೆಗಳಿಗೆ ಇದೇ ಇರಲಿಕ್ಕಿಲ್ಲ ಅಂತ ನನಗೆ ಅಭಿಪ್ರಾಯ. ಅದು ಸರ್, ಮೊನ್ನೆ ಅವರು ಮಾತಾಡ್ತಾ ಇದ್ದಿದ್ದು ಬಹುತೇಕರು ಎಲ್ಲ ಮಾತಾಡಿದ್ದು ಬರೀ ನಾವು ಕಥಾ ಪ್ರಸಂಗ ಏನಿದೆ ಅದಕ್ಕೆ ಬೇಕಾದ ಅವಶ್ಯಕತೆ ಇರತಕ್ಕಂಥ ಸ್ಪೀಕರ್ನ ಬೇಕು ಅಂತೇಳಿ, DJ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ ಸರ್ ಎಲ್ಲರೂ. ನಾವು ವಾಲಗ ತರಿಸ್ತೀವಿ ಅಥವಾ ಅದು ಬೇರೆ ಬೇರೆ ಮಾತಾಡಿದ್ದಾರೆ.
ಅಲ್ಲ, ಇವತ್ತೇನು ಬೆಳಗ್ಗೆ ಪ್ರೆಸ್ ಮೀಟ್ ಶಕ್ತಿ ಪೇಪರಲ್ಲಿ ನಾನು ನೋಡಿದೆ, ಬರೀ ಇಲ್ಲಿ ಎಲ್ಲ ವಾದ್ಯಗಳೇ
ಅಲ್ಲ, ಅದಕ್ಕೆ ಈಗಾಗಲೇ ಮತ್ತೆ ಚೇಂಜ್ ಆಗಿ ಅದಕ್ಕೆ ನಾನು ಅದನ್ನು ಮಾತಾಡ್ಲಿಕ್ಕೆ ಬಂದಿದ್ದೆ ಸರ್. ಈಗ ಇದು ಮೊನ್ನೆನೇ ಹೇಳಿದೆ ಸರ್ ನಾನು, ಇಲ್ಲೊಂದು ಮಾತಾಡೋದಾಗೋದು ಅವತ್ತೊಂದು ನಡ್ಕೊಳ್ಳೋದಾಗಬಾರ್ದು, ಒಂದೇ ಥರ ಇರಲಿ. ನಿಮ್ಮೇಲೆ ನಂಬಿಕೆ ಆದಮೇಲೆ ನಮ್ಮೇಲೂ ನಂಬಿಕೆ ಇರಬೇಕು, ನಾವು ನಿಮ್ಮೇಲೂ ನಂಬಿಕೆ ಇಡ್ತೀವಿ. ಇದು ಇಲ್ಲಿ ಚರ್ಚೆ ಮಾಡಿ ಏನೋ ಬಾರ್ಗೇನ್ ಮಾಡೋದಲ್ಲ, ಇದು ಉದ್ದೇಶ ಇಷ್ಟೇ. SP ಸಾಹೇಬರು ಈ SP ಯಾಕೆ ಬರ್ದಿದ್ದಾರೆ ಅಂತ ಹೇಳಿದ್ರೆ ಕಾನೂನು ಏನು ಅವಕಾಶ ಇದೆ ನೋಡಿ. ಹೈಕೋರ್ಟ್ ಮುಂದೆ ನಾವು ನಿಂತಿದ್ದೀವಿ, ನಿಮ್ಗೆ ಗೊತ್ತಿದೆಯಾ? ಹೈಕೋರ್ಟು ನಮ್ಮನ್ನು ಪ್ರಶ್ನೆ ಕೇಳ್ತಾ ಇದೆ, ನೀವು ಯಾಕೆ ಕಾನೂನನ್ನು ಜಾರಿ ಮಾಡ್ತಾ ಇಲ್ಲ ಅಂತೇಳಿ. ಇದು ಉದ್ದೇಶ ಇಷ್ಟೇ, ಬಿಟ್ಟರೆ ಬೇರೆ ಏನು ಇದರಲ್ಲಿ ಏನಿಲ್ಲ. ನಮಗೆ ಯಾರಿಗೋ ತೊಂದರೆ ಕೊಡಬೇಕು, ನೀವು ಮನೆ ಕೆಲಸ ಬಿಟ್ಟು ಇದನ್ನು ಮಾಡ್ತಾ ಇದ್ದೀರ ಅಂತಲೂ ಗೊತ್ತಿದೆ ನಮಗೆ, ನಿಮ್ಮ ಮೇಲೂ ಒತ್ತಡಗಳಿದ್ದಾವೆ. ಬಟ್ ಒಂದು ಮೊನ್ನೆ ಮಾತಾಡಿದ್ದಕ್ಕೂ ಈಗ ಅದಕ್ಕೂ ಚೇಂಜ್ ಆದಾಗ ಸುಮ್ಮನೆ ಸ್ವಲ್ಪ ಅದು ನಮಗೆ ಇರ್ಸ್ಮುರ್ಸಾಗೋ ಸಾಧ್ಯತೆ ಇದೆ. ಅದರ ನಿಟ್ಟಿನಲ್ಲಿ ನೀವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಮಾನ್ಯ ಅಡಿಷನಲ್ SP ಸಾಹೇಬ್ರು ಏನು ನಮ್ಮ ಕಾನೂನು ಏನಿದೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದನ್ನು ದಯಮಾಡಿ ಕೇಳಿ. ಮತ್ತೆ ಅದನ್ನು ನಿರ್ಧಾರ ನೀವೇನು ಮಾಡ್ತೀರಾ ಅಥವಾ ಮಾಡಲ್ವಾ ಅದು ನನ್ನ ಆಮೇಲೆ ನೋಡೋಣ ಮುಂದೆ ಏನಾಗ್ತದೆ ಅಂತೇಳಿ. ಬಟ್ ಚೇಂಜಸ್ ಪ್ರತಿ ಸರಿ ಒಂದೊಂದು ಮೀಟಿಂಗಲ್ಲಿ ಒಂದು ಚೇಂಜ್ ಆದರೂ ಹೋದರೂ ಸರಿ ಹೋಗಲ್ಲ. ಅದು ನಮಗೂ ಒಂಥರ ಏನಾಗ್ತದೆ, ನಾವೇನೋ ಸಾಹೇಬ್ರುಗಳಿಗೆ ಫೀಡ್ ಮಾಡಿರ್ತೀವಿ, ಈಗ ಅದು ಮತ್ತೆ ಏನೋ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಅವ್ರು ನಮ್ಮ ಮೇಲೆ ಏನು ಇವರು ಮಾತಾಡೋದು ಸಂಬಂಧ ಸರಿ ಇಲ್ವೇನೋ ಇದಂತೇಳಿ ಅದು ಚರ್ಚೆನೂ ಬರೋ ಸಾಧ್ಯತೆ ಇದೆ. ಈಗಾಗಲೇ ಮಾನ್ಯ ಮೀಡಿಯಾಗಳೆಲ್ಲ ಬಂದ್ಬಿಟ್ಟಿದೆ, ಗೋಣಿಕೊಪ್ಪದ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ ಎಲ್ಲ ಕಡೆಯಿಂದ. ಬಟ್ ಈಗ ಮತ್ತೆ ಅದು ಯಾಕೆ ಇದಾಯಿತು ಗೊತ್ತಿಲ್ಲ ಸರ್. ಅದರ ಬಗ್ಗೆ ಅವ್ರು ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಅಂತೇಳಿ ನಾನು ಮಾತಾಡಿದೆ ಸರ್. ದಯಮಾಡಿ ತಾವು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಸರ್.
ಅವರಿಗೆ ಬುದ್ಧಿ ಹೇಳಬೇಕು. ಯಾಕೆಂದ್ರೆ ಪೊಲೀಸರು ನಾವು ಎಷ್ಟೇ ಏನೇ ಕೆಲಸ ಮಾಡಿದ್ರು ಕೂಡ ನಿಮ್ಮ ಸಾರ್ವಜನಿಕರ ಒಂದು ಸಹಕಾರ ಇಲ್ಲ ಅಂತಂದ್ರೆ ನಾವು ಯಾವುದೇ ಕಾನೂನನ್ನ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾನೂನನ್ನ ನಾವೇನಾದ್ರೂ ಅನುಷ್ಠಾನ ಮಾಡಬೇಕು ಅಂತ ಅನ್ನುವಂಥದ್ದಿತ್ತು ಅಂತಂದ್ರೆ ನಿಮ್ಮ ಸಾರ್ವಜನಿಕರ ಸಹಕಾರ ನಮಗೆ ಬೇಕೇ ಬೇಕು. ಈ ನಿಟ್ಟಿನಲ್ಲಿ ನೀವುಗಳು ಕೂಡ ನಮ್ಮ ಜೊತೆ ಸೇರ್ಕೊಂಡು ನೀವು ಕೆಲವು ಅವ್ರಿಗೆ ಹೇಳಬೇಕು ಹುಡುಗರಿಗೆ, ನೋಡಪ್ಪ ಇದು ಒಳ್ಳೇದಲ್ಲ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗತ್ತೆ, ಕೆಟ್ಟದಾಗತ್ತೆ, ಬರೀ ನಿಮ್ಮ ಆರೋಗ್ಯ ಅಲ್ಲ, ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲ ಪಶು ಪ್ರಾಣಿಗಳಿಗೆಲ್ಲವೂ ಕೂಡ ತೊಂದರೆ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ ಇವಾಗ ಕೊಡಗಿನಲ್ಲಿ ಹಿಂದಿನ 5-6 ವರ್ಷಗಳಿಂದ ಯಾವ ರೀತಿಯಲ್ಲಿ ಪ್ರಕೃತಿ ನಮಗೆ ಆ ಒಂದು ಇದನ್ನ ತೋರಿಸ್ತಾ ಇದೆ ಅಂತ ಅನ್ನುವಂಥದ್ದು. ಸೊ ಇದಕ್ಕೆಲ್ಲ ಕಾರಣ ಯಾರು? ಬಹುಶಃ ಇತ್ತೀಚಿನ ದಿನಗಳಲ್ಲಿ ಈಗ ನೋಡಿ ಮೇಘಸ್ಫೋಟಗಳು ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ನಾರ್ತ್ ಇಂಡಿಯಾದಲ್ಲಿ ಪ್ರತಿದಿನ ಮೇಘಸ್ಫೋಟ ಆಗ್ತಾ ಇದೆ. ಕಾರಣ ಏನು? ಇದು ಮನುಷ್ಯರೇ ಮಾಡಿರುವಂಥದ್ದು.
ನಾನು ಚಿಕ್ಕ ವಯಸ್ಸಿನಲ್ಲಿ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಶಾಲೆಗಳಲ್ಲಿ ಬಹುಶಃ ವರ್ಷದ 365 ದಿನಗಳು ಕೂಡ ನಾವು ಸ್ವೆಟರ್ಗಳನ್ನು ಹಾಕಿರುವಂತಹ ನೆನಪು. ಆಗ ಕಾಲ ಕಾಲಕ್ಕೆ ಸರಿಯಾಗಿ ಮಳೆ, ಚಳಿ, ಬಿಸಿಲು ಎಲ್ಲ ಇರ್ತಾ ಇತ್ತು. ಈಗ ಮಳೆಗಾಲ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ಬಿಸಿಲುಗಾಲ ಯಾವುದು ಗೊತ್ತಾಗ್ತಾ ಇಲ್ಲ, ಚಳಿಗಾಲ ಅಂತೂ ಇಲ್ಲವೇ ಇಲ್ಲ. ನೋಡಿ, ಪ್ರಕೃತಿ ಯಾವ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ. ಇದಕ್ಕೆ ಕಾರಣ ಯಾರು? ನಾವು ಮನುಷ್ಯರು. ನಾವೇ ಮಾಡಿರುವಂಥದ್ದು. ನಾವೇನ್ ತೊಂದರೆಗಳನ್ನ ಮಾಡ್ತಾ ಇದ್ದೀವಿ, ಪ್ರಕೃತಿ ನಮಗೆ ಅದೇ ರೀತಿಯಾಗಿ ತೋರಿಸುತ್ತೆ. ಆ ಕಾರಣಕ್ಕಾಗಿ ಈಗ ನಮ್ಮ ಅಧಿಕಾರದಲ್ಲಿ ಏನುಂಟು, ನಾವಿನ್ನು ಧಾಮ್ ಧೂಮಾಗಿ ಎಲ್ಲವನ್ನ ಆಚರಣೆ ಮಾಡ್ಬಿಡೋಣ ಅನ್ನುವಂತಹ ಆ ಮನಸ್ಥಿತಿಯನ್ನ ದಯವಿಟ್ಟು ಬಿಟ್ಟು, ಖಂಡಿತವಾಗಿ ಪೊಲೀಸರು ಯಾವ ಕಾರಣಕ್ಕೂ ಯಾವುದೇ ಒಬ್ಬ ವೈಯಕ್ತಿಕ ಒಂದು ಹಕ್ಕನ್ನು ಕಸಿದುಕೊಳ್ಳುವಂತಹ ಕೆಲಸ ಮಾಡ್ತಾ ಇಲ್ಲ. ಕಾನೂನು ಏನ್ ಹೇಳ್ತಾ ಇದೆ, ನಾವು ನೀವು ಸೇರಿ ಉಳಿದವರಿಗೆ ಅದನ್ನ ತಿಳಿ ಹೇಳೋಣ. ಉಚ್ಚ ನ್ಯಾಯಾಲಯ ಅಥವಾ ಕಾನೂನು ಈ ಎಲ್ಲ ಒಂದು ಕಾನೂನನ್ನ ಏನ್ ಮಾಡಿರುವಂಥದ್ದು ಅದು ಜನರ ಒಂದು ಹಿತರಕ್ಷಣೆಗಾಗಿನೇ ಮಾಡಿರುವಂಥದ್ದು, ಜನರ ಒಂದು ಸುರಕ್ಷತೆಗಾಗಿನೇ ಇದೆಲ್ಲ ಮಾಡಿರುವಂಥದ್ದು. ಸೊ ಇದನ್ನ ನಾವು ಪಾಲನೆ ಮಾಡುವಂಥದ್ದನ್ನ ಮಾಡೋಣ ಅಂತ ಹೇಳ್ತಾ ಶಬ್ದ ಆದಷ್ಟು ಕಡಿಮೆ ಮಾಡಿ. ಯಾಕೆಂತಂದ್ರೆ ಈಗಾಗಲೇ ನಮ್ಮ DSP ಅವರು ಹೇಳಿದ ಹಾಗೆ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿದ್ದಾರೆ. ಮಡಿಕೇರಿ ದಸರಾ, ಈ ದಸರಾ, ಗೋಣಿಕೊಪ್ಪ ದಸರಾ, ಅದೇ ರೀತಿ.
ನಾವೆಷ್ಟೇ ಹೇಳಿದ್ರು ನೀವು ಅದನ್ನೇ ಮಾಡೋದು ಗೊತ್ತು ನನಗೆ. ನೀವೇನು ಯಾರಿಗೂ ತಿಳುವಳಿಕೆ ಹೇಳಲ್ಲ, ಯಾರ ಮನೆಯವ್ರಿಗೆ ಏನೂ ಹೇಳಲ್ಲ, ಏನೂ ಮಾಡಲ್ಲ ಗೊತ್ತು. ಎರಡು ಮೂರು ಪ್ರಶ್ನೆ ಬಂತು, ಹರಿಶ್ಚಂದ್ರಪುರ ನಾವು ಮಾಡಿಲ್ಲ, ನಮ್ಮ ಮೇಲೆ ಕೇಸ್ ಆಯಿತು ಅಂತ. ಲಾಸ್ಟಿಗೆ ಹರಿಶ್ಚಂದ್ರಪುರ ಅವ್ರಿಗೆ ನಾನು ಓಡಿಸಿದ್ದು. ಮಾತಾಡೋದು ಬೇಡ, ಆರ್ಗ್ಯುಮೆಂಟ್ ನಾನೇನಲ್ಲ, ನಾನೇ ಸಾಕ್ಷಿ ಇದ್ದೀನಿ, ಹೋದ ವರ್ಷ ನಾನೇ ಇದ್ನಲ್ಲ, ಮತ್ತೆ ಯಾರು? ಆಯಿತು. ಎರಡನೇದ್ದು ಎಲ್ಲರೂ ಕೇಳ್ತೀರಿ ಅಲ್ಲ, ಅಂದ ಹರಿಶ್ಚಂದ್ರಪುರ ಅಂದರೆ ಆ ರೋಡಿಗೆ ಹೋಗೋದು. ಮೊನ್ನೆಯಿಂದ ಅದೇ ನಿಮ್ಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಇಲ್ಲ ಇಲ್ಲ, ಆ ಕಡೆದು. ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಒಂದು ಕಥಾ ಹಂದರಕ್ಕೆ ಬೇಕು ಅಂತ. ಕಥಾ ಹಂದರ ನಡೆಯೋದು 3 ಅಥವಾ 4 ಕಡೆ ಮಾಡ್ತೀರಿ. 15 ಅಥವಾ 20 ನಿಮಿಷ, ಮ್ಯಾಕ್ಸಿಮಮ್ ಒಂದು ಅರ್ಧ ಗಂಟೆ ಮಾಡ್ತೀರಿ. ಅರ್ಧ ಗಂಟೆ ಆದಮೇಲೆ ಸೌಂಡನ್ನು ಏನು ಮಾಡ್ತೀರಿ? ಜವಾಬ್ದಾರಿ ತೊಗೊಳೋದು ಯಾರು ಅದನ್ನ? ಇದು ಒಂದನೇ ಗೊಂದಲ. ಎರಡನೇದ್ದು, 4 ಹಾಕ್ತೀವಿ, 5 ಹಾಕ್ತೀವಿ, 6 ಹಾಕ್ತೀವಿ, 8 ಸ್ಪೀಕರ್ ಹಾಕ್ತೀವಿ, ನೀವು ಹೇಳಿದ್ದೆಲ್ಲ ಕೇಳ್ತೀವಿ, ನೀವು ಹೇಳಿದಷ್ಟೇ ಸೌಂಡ್ ಇಡ್ತೀವಿ ಅಂತ. ನಿಮಗೆ ಪರ್ಮಿಷನ್ ಕೊಡುವಾಗ ಲೆಟ್ರಲ್ಲಿ ಸೈನ್ ಮಾಡಿ ಕೊಟ್ಟಿರ್ತೀನಿ ನಾನು, ಡೆಸಿಬಲ್. ಪ್ರತಿ ಮಂಟಪಕ್ಕೂ ಬಂದು ತೋರಿಸ್ತೀನಿ ಅವಾಗ, ಇಷ್ಟೇ ಇರಬೇಕಿದು ಅಂತೇಳಿ.
ಅವಾಗಷ್ಟೇ ಇರುತ್ತದು, ಆಮೇಲೆ ಇರಲ್ಲ. ಅದನ್ನ ಯಾರು ಜವಾಬ್ದಾರಿ ತೊಗೊಳ್ಳೋದು? ತೊಗೊಳ್ಳಿ ಅಧ್ಯಕ್ಷರು, ಈಗ ಜವಾಬ್ದಾರಿ ತೊಗೋಬೇಕು. ನಾನು ನೋಟಿಸಲ್ಲೇ ಕೊಟ್ಟಿರ್ತೀನಿ, ಇಷ್ಟೇ ಡೆಸಿಬಲ್ ಇರಬೇಕು ಅಂತ. ಕರೆಕ್ಟ್ 9:59ಕ್ಕೆ ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರು ಬಂದು ಎಲ್ಲ ಮಂಟಪದ ಹತ್ರ ನಿಂತ್ಕೊಳ್ತಾರೆ. ಆನ್ ಮಾಡ್ಕೊಂಡಿರ್ತೀರಿ. 10 ಗಂಟೆ ಕರೆಕ್ಟ್ ಎಕ್ಸಾಕ್ಟ್ 10 ಗಂಟೆಗೆ ವೈಲೇಷನ್ ಆಗಿರುತ್ತೆ ಎಲ್ಲರದು. ರಿಪೋರ್ಟ್ ಕೊಟ್ಟು ಹೊರಟ್ಬಿಡ್ತಾರೆ ಅವರು. ನಿಮ್ಮಲ್ಲೇನೋ ನಾನು ಕಡಿಮೆ ಹಾಕಿದ್ದೆ, ನಾನು ಹಾಕಿಲ್ಲ, ನಾನು ಅಲ್ಲಿ ಆಫ್ ಮಾಡಿದ್ದೆ, ಪೊಲೀಸ್ನವ್ರು ಬಂದು ಹೇಳಿದರು ಆಫ್ ಮಾಡಿದ್ವಿ, ಸೌಂಡ್ ಕಡಿಮೆ ಇಟ್ಟಿದ್ವಿ. ಎಂಥ ಸೌಂಡ್ ಕಡಿಮೆ ಇಟ್ರಿ? ಅದನ್ನು ಓದಿ ಸ್ವಲ್ಪ ಒಂದು ಸಲ ಡೆಸಿಬಲ್, ಅಷ್ಟು ಡೆಸಿಬಲ್ ಇದ್ದ ನಿಮ್ಮ ಹತ್ರಕ್ಕೆ ಬರಲ್ಲ ನಾವು. ಮೇಂಟೈನ್ ಮಾಡಿ. 80 ಮಂದಿ 100 ಮಂದಿ ಕಾರ್ಯಕರ್ತರಿಂದಿರಲ್ಲ, ಮೇಂಟೈನ್ ಮಾಡಿ ಅದನ್ನು ಡೆಸಿಬಲ್. ಯಾರು ಬೇಡ ಅಂದ್ರೆ ನಿಮ್ಮ ಹತ್ರಕ್ಕೆ ಬರಲ್ಲ ನಾವು. 75 ಡೆಸಿಬಲ್ ಇರ್ಬೇಕು ಆ ರೋಡಲ್ಲಿ, ಅಷ್ಟಿಟ್ಕೊಳ್ಳಿ. ನಿಮ್ಮನ್ನ ಮಾತಾಡಿಸೋದೇ ಇಲ್ಲ ನಾವು. ಮಾಡ್ತೀರಾ? ತೊಗೊಳ್ಳಿ ಜವಾಬ್ದಾರಿ ತೊಗೊಳ್ಳಿ. ಅಲ್ಲ ಸಾಜೆಯವರೇ, ಇಲ್ಲೆಲ್ಲ ಹೇಳ್ತೀರಾ, ಫೀಲ್ಡಲ್ಲಿ ಬಂದು ಗುದ್ದಾಡೋ ನಾನು. ಇದನ್ನೇ ಎರಡು ಇನ್ನೊಂದು ಅಲ್ಲೆಲ್ಲ ಮಾಡ್ತಾರ ಬಿಟ್ಟರು. ನಮ್ಮ ಪೊನ್ನಂಪೇಟೆಯಲ್ಲೂ ಮಾಡಿದರು. ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹೋಗಿ ಎಲ್ಲರಿಗೂ ಡೆಸಿಬಲ್ ತೋರಿಸಿ, ಆಪ್ರೇಟರ್ ಕರೆದು, ಸಂಘಟಕರು ಕರೆದು, ಅಧ್ಯಕ್ಷರು ಕರೆದು, ಇಷ್ಟೇ ಸೌಂಡ್ ಇರಬೇಕು ಅಂತೇಳಿ ನಮ್ಮ ಸಾಹೇಬ್ರು ಹೇಳಿದರು. ಅಯ್ಯ ಅದ್ರ ಮುಂದೆನೇ ಮಾಡಬೇಡ್ರಿ, ಒಂದು 50 ಮೀಟ್ರ್ ಮುಂದೆ ಹೋಗಿ ಮಾಡಿ ಅಂತ. ಮತ್ತೆ ನಿಮಗೊಂದು 4-5 ಡೆಸಿಮಲ್ ಜಾಸ್ತಿನೇ ಕೊಟ್ಟಂಗೈತೆ ರಿಲ್ಯಾಕ್ಸೇಷನ್ನು. ಒಂದು 50 ಮೀಟ್ರ್ ದೂರ ಹೋಗಿ 85, 90 ತೋರಿಸಿ ಆಪ್ರೇಟ್ರಿಗೆ ಇಷ್ಟೇ ಇರಬೇಕು, ಸೌಂಡ್ ಆನ್ ಮಾಡಿಸಿ ಲಿಟ್ರಲ್ಲಿ ಎಲ್ಲ ನೀವು ನಾವು ಅದನ್ನು ಡಿಜೆನ್ ಅನ್ನೋದು ಆಡು ಭಾಷೆಯಲ್ಲಿ ಅದು ಡಿಜೆನೇ, ಅದೇನೋ ಬೇರೆದೇನಲ್ಲ. ಸ್ಪೀಕರ್ ಅಂತ ಮೊನ್ನೆ ಒಂದು ಜೀಪಲ್ಲಿ ಹಾಕೊಂಡು ಹೋದ್ರು ಒಂದು ಗಣಪತಿದು ಲಾಸ್ಟಿಗೆ ತಂದು, ಅದು ಸ್ಪೀಕರು ತೋರಿಸಿ ಆಪ್ರೇಟರ್ಗೆ ಹೇಳಿ ಸಂಘಟಕರಿಗೆ ಹೇಳಿ ಬಂದಿದ್ದೀನಿ. ಸಾಹೇಬ್ರಲ್ಲೇ ಇದಾರೆ. ಕರೆಕ್ಟ್ 10 ಗಂಟೆ ಆಗಿದೆ, 104 ಬಂತು ಡೆಸಿಬಲ್. ಏನು ಮಾಡ್ಬೇಕು ಈಗ?
ಹೈಯೆಸ್ಟ್ ಇನ್ ಕೊಡಗು ಸಾಹೇಬ್ರು ತೋರಿಸಿ, ನೋಡಪ್ಪ ನಿಮ್ದು ಹೈಯೆಸ್ಟ್ ಇನ್ ಕೊಡಗು ಬಂದಿದೆ ಅಂತ.
ಏನು ಮಾಡೋದು?
148.
10 ಗಂಟೆಗೆ 10 ಗಂಟೆ 2 ನಿಮಿಷಕ್ಕೆ 8ಕ್ಕೆ 8 DJ off ಹೋದ್ರು. ಸುಮ್ಮನೆ ಯಾರು ಹೇಳ್ತಿದಾರಲ್ಲ ಕಂಟ್ರೋಲಿಗೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತೇಳಿ DJಗೆ ಕಂಟ್ರೋಲು ಮೊನ್ನೆ ಓಡಿಸಿದೆ ತಿಥಿ ಮಧ್ಯೆಯಲ್ಲಿ DJ off ಮಾಡಿ ಹೋದರು. ಏನು ಬೆಳತಾನೆ ಇರ್ತಾರೆ ಎಲ್ಲ ಒಂದೇ ಜಾಗದಲ್ಲಿ. ತಪ್ಪು ಕಲ್ಪನೆಗಳನ್ನು ತಪ್ಪು ಜಸ್ಟಿಫೈ ಮಾಡ್ಕೊಂಡು ಅದನ್ನೇ ನೀವು ಹುಡುಗರ ಹತ್ರ ಸರಿಯಾಗಿ ಹೇಳೋದನ್ನು ಸರಿಯಾಗಿ ಹೇಳಲ್ಲ ಅಂತ. ನೋಡೋಣ ಬಿಡು ಏನಾಗುತ್ತೆ ಹಂಗೆ ಹೇಳ್ತಿರ್ತಾರೆ, ಮಾಡೋಣ, ಸಣ್ಣದಿಡೋಣ, ದೊಡ್ಡದು ಮಾಡೋಣ, ಅದು ಆಗಲಾರ್ದ ಮಾತು. ಸಂಪೂರ್ಣವಾಗಿ ಜವಾಬ್ದಾರಿ ತೊಗೋತೀನಿ ಅಂದರೆ ಈ ಸೌಂಡಿಗೆ ತೆರೆ ಎಳೆಯೋಣ. ನಾವು ಕೊಟ್ಟ ನೋಟಿಸು ಎಷ್ಟು ಡೆಸಿಬಲ್ ಇರುತ್ತಲ್ಲ ಅಷ್ಟು ಡೆಸಿಬಲ್ನ ನೀವು ಮೇಂಟೈನ್ ಮಾಡಬೇಕು.
-10.
ಸ್ವಲ್ಪ ನಾವು ನೋಡ್ಕೊಂಡು ಹೇಳ್ತೀವಿ. ಹೇಳಿದಿಲ್ಲ ಸಾಹೇಬ್ರು ಹೇಳಿದರು, ಏ ಮುಂದೆ ಹೋಗ್ಬೇಡ, ಒಂದು 50 ಮೀಟ್ರ್ ಮುಂದೆ ಹೋಗು ಅಂದರು, ಮತ್ತೊಂದು 5-6 ಡೆಸಿಮಲ್ ಜಾಸ್ತಿ ಬಂತು. ಅಷ್ಟಿದ್ದೇ ಇರುತ್ತೆ. ಅದನ್ನು ಮೀರಿ ನೀವು ಹೋದಾಗ ಏನಾಗುತ್ತೆ ಅಂದ್ರೆ ಈ ಕಾನೂನು ಉಲ್ಲಂಘನೆ ಆಗುತ್ತೆ. ಮತ್ತೆ ಏನು ಮಾಡಬೇಕು ಅದನ್ನೆಲ್ಲ ಮಾಡಲೇಬೇಕಾಗುತ್ತೆ. ಇಷ್ಟೇ ನಮ್ಮ ನಿಮ್ಮ ಮಾತು ಘರ್ಷಣೆ ಇಷ್ಟೇ ಇರೋದು. ಬಟ್ ನೀವು ಅದನ್ನು ಜವಾಬ್ದಾರಿ ತೊಗೋಬೇಕು. ಇವತ್ತೇನೀಗ ಬಂದಿದ್ದೀರಿ, ನಾನು ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಸದಸ್ಯ ಅಂತ ಏನಿದ್ದೀರಿ, ಅವತ್ತು ಸಂಪೂರ್ಣವಾಗಿ ಪ್ರತಿ ಮಂಟಪಕ್ಕೂ ನಮ್ಮೊಬ್ಬರು ಆಫೀಸರ್ ಇರ್ತಾರಲ್ಲೇ, ಡೆಸಿಬಲ್ ಚೆಕ್ ಮಾಡ್ತಾರೆ ಅವರು, ಡೆಸಿಬಲ್ನ ಫಿಕ್ಸ್ ಮಾಡ್ತಾರೆ ಅವರು. ಆಚೆ ಈಚೆ ನೋಡ್ಕೊಂಡು ಮಾಡ್ತೀನಿ ಅಂತಂದ್ರೆ ತೊಂದರೆ ಇಲ್ಲ. ಒಂದು
ಮತ್ತೆ ಇನ್ನೊಂದು ಕುಡುಕರು ಅದ ಮಧ್ಯದಲ್ಲಿ ಇರ್ತಾರೆ, ಅವರನ್ನು ಕಂಟ್ರೋಲ್ ಮಾಡಬೇಕು
ಹಾಂ ಅದ ಏನೇ ಅದನ್ನ ಹೇಳ್ತೀರಿ ಸರ್. ಕಥಾ ಹಂದರಕ್ಕೆ ಅಂತೇಳಿ ನೀವು ಸ್ಟಿಕ್ ಆಗಿದ್ದೀರಿ. ಕಥಾ ಹಂದರಕ್ಕೆ ಸ್ಟಿಕ್ ಆಗಲ್ಲ ನೀವು, ಗೊತ್ತು ನನಗೆ. ಅವತ್ತು ಕುಣಿಯಾಕೆ ಬರೋರೆಲ್ಲ ಎಲ್ಲಿ ಯಾರು? ಎಲ್ಲ ಅಡಿ ಜನ, ಎಲ್ಲ ಲೈನ್ ಮನೆ ಜನ. ಅವ್ರು ನಿಮ್ಮ ಮಾತು ಕೇಳಲ್ಲ, ನಮ್ಮ ಮಾತು ಕೇಳಲ್ಲ. ಮತ್ತು ಅವ್ರನ್ನ ಕಳ್ಸೋದು ಯಾರು? ಒಂದು ಸ್ಟೆಚ್ ಒಂದು ಏನಂದ್ರೆ ಒಂದು 200-300 ಮೀಟ್ರ್ ಒಂದು ಕಥಾ ಪ್ರಸಂಗ ತೋರ್ಸತನ ನಿಮ್ಮ ಕಂಟ್ರೋಲ್ನಾಗ ಇರ್ತಾರೆ ಅವರು. ನೀವು ಅವ್ರನ್ನ ನೋಡ್ಕೋತಾ ಇರ್ತೀರಿ. ಬರ್ತಾ ಬರ್ತಾ ಎರಡು ಮೂರನೇದಕ್ಕೆ ಏನಾಗ್ಬಿಡುತ್ತೆ, ನಿಮಗೂ ಸುಸ್ತಾಗ್ಬಿಟ್ಟಿರುತ್ತೆ, ನಿಮ್ಮ ಮಾತು ಅವ್ರು ಕೇಳ್ತಾ ಇರಲ್ಲ. ಅವಾಗ ಅವ್ರನ್ನ ಕಳ್ಸೋರು ಯಾರು? DJ ಹಾಕಿ ಕಂಟ್ರೋಲ್ ಆಗುತ್ತೆ, ಮುಂದಕ್ಕೆ ಹೋಗ್ತಾರಂತ ನೀವು. DJ ಹಾಕಿದ್ರೆ ಮುಂದಕ್ಕೆ ಹೋಗಲ್ಲ, ಇವ್ರನ್ನ ಕಂಟ್ರೋಲ್ ಮಾಡೋದು ಯಾರು ಅಂತ ನಂದು. ಇದಕ್ಕೆ ಯಾರು ಜವಾಬ್ದಾರಿ ತಗೊಳ್ತೀರಿ? ಇವೆಲ್ಲ ಚರ್ಚೆ ಆಗ್ಬೇಕಲ್ಲ. ಅಂದರೆ ನೀವು ಅದೊಂದಕ್ಕೆ ನಮಗೆ ಸೌಂಡಿ ಕೊಡಿ ಸೌಂಡಿ ಕೊಡಿ, ಉಳಿದಿದ್ದೆಲ್ಲನೂ ಹಾಂ ಹಾಂ ಹೋಗಲ್ಲ ಸರ್.
ಮುಂದೆ ತಳ್ಳಂಗಿಲ್ಲ, ತಳ್ಳಿದ್ರೆ
ಎಷ್ಟು ತಳ್ತೀವಿ ಅಷ್ಟು ಜಾಸ್ತಿ ಮಾಡ್ತಾರಲ್ಲೇ. ತಗೋಬೇಕಲ್ಲ ಇವನ್ನೆಲ್ಲ ಜವಾಬ್ದಾರಿ, ಇವನ್ನೆಲ್ಲ ಡಿಸ್ಕಷನ್ ಮಾಡಿ. ನಾವೇ ನಿಮ್ಮ ನಿಮ್ಮ ಆಚರಣೆಗೆ ವಿರೋಧ ಯಾವುದೂ ಇಲ್ಲ. ಇಲ್ಲಿ ಕಾನೂನಿದೆ, ಅದನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು. ನಾವು ಹೋಗಿ ನಿಲ್ಬೇಕಲ್ಲೇ. ನೀವು ಯಾರು ಬರ್ತೀರಿ? ಒಂದೊಂದು ಕೇಸ್ ಮಾಡ್ಕೊಂಡು ಸುಮ್ಮನೆ ಇರ್ತೀರಿ. ಅಲ್ಲಿ ನಮ್ಮನ್ನು ಬಿಡ್ತಾರಾ? SP DC ಅವ್ರನ್ನ? ಅವರೇ ಪಾರ್ಟಿ ಇದಕ್ಕೆ. ನಿಮ್ಮವ್ರು ಹೋಗಿದ್ದಲ್ಲ. ಇಲ್ಲ ಅದನ್ನಾರ ಕ್ಯಾನ್ಸಲ್ ಮಾಡಿಸಿ, ಇಲ್ಲ ಇದನ್ನಾರ ಕ್ಯಾನ್ಸಲ್ ಮಾಡಿಸಿ. ಪ್ರತಿ ಸಲ ಇದನ್ನೇ ಹೇಳ್ತೀವಿ ನಾವು. ಬಟ್ ದಯವಿಟ್ಟು ಹೇಳ್ತೀನಿ, ಹೋದ ಸಲ ಚರ್ಚೆ ಆಯಿತು, ಒಂದಕ್ಕೆ ಯಾಕೆ ಕೇಸ್ ಆಗಿಲ್ಲ ಅಂತ ನಾನು ಹೇಳಿ ಮಾಡಲಾರ್ದೆ ಬಿಟ್ಟಿದ್ದೀನಿ. ನಿಮಗೆ ಎಕ್ಸ್ಪ್ಲನೇಷನು ಕೊಟ್ಟಿದ್ದೀನಿ, 9 ಯಾಕೆ ಮಾಡ್ತೀನಿ, 10 ಯಾಕೆ ಮಾಡಲ್ಲ ಅಂತ. ಮತ್ತೆ ಅದನ್ನು ಚರ್ಚೆ ಮಾಡೋದು ಬೇಡ. ದಯವಿಟ್ಟು ಅದಕ್ಕೆಲ್ಲರೂ ಭದ್ರಾಗಿರಿ. ಇವತ್ತು ಜೋಶಲ್ಲಿ ಮಾಡ್ತೀರಿ, ಏನು ಬೇಕಾಗಿದೆ ನಿಮಗೆ? ಸ್ಪೀಕರ್ದು ಪರ್ಮಿಷನ್ ಬೇಕಾಗಿದೆ. ಇವತ್ತು ನಾವೇನು ಹೇಳಿದ್ರು ಹ್ಞೂ ಅಂತೀರಿ ಎಲ್ಲದಕ್ಕೂ. ಬಟ್ ಇದೇ ಮಾತು ಕೊನೆವರೆಗೆ ಇರಬೇಕು, ಲಾಸ್ಟು ಮುಗಿಸೋವರೆಗೆ ಇರಬೇಕು. ಮತ್ತು ಸೀರಿಯಲ್ ನಂಬರ್ ಕೊಡಿ ದಯವಿಟ್ಟು. ಹೋದ ಸಲ ಸೀರಿಯಲ್ ನಂಬರ್ದೇ ಗೊಂದಲ ಆಯಿತು. ಯಾರು ಎರಡನೇದಕ್ಕೆ ಬರಬೇಕು, ಎರಡನೇದಕ್ಕೆ ಬರಬೇಕು. ಈ ಟೈಮ್ ಅಂದ್ರೆ ಆ ಟೈಮ್ ಚೂರು ಹೆಚ್ಚು ಕಡಿಮೆ. ನಿಮ್ದೇನು ಕಥಾ ಪ್ರಸಂಗ ನೋಡ್ಕೊಂಡು ಟೈಮಿಂಗ್ಸ್ ಯಾರ್ದೋ ಒಂದು 20 ನಿಮಿಷ ಇರುತ್ತೆ, ಇವರು ಅದನ್ನು ಜಡ್ಜ್ ಮಾಡ್ಕೊಂಡು ಯಾರ್ದು
ಟೈಮಿಂಗ್ಸ್ ಕೊಟ್ಬಿಡಿ.
ಟೈಮಿಂಗ್ಸ್ ನೋಡ್ಕೊಂಡು ಯಾರ್ಯಾರ್ದು ಎಷ್ಟೆಷ್ಟು ಕಥಾ ಅಂದ್ರೆ
ನಾವು ಕಾವೇರಿ ಮೀಟಿಂಗ್ ಮಾಡಿ
ನಮ್ದು ಮೀಟಿಂಗ್ ಆಗುತ್ತೆ ಸರ್.
ನೀವು ಅದು ಮಾಡ್ಕೊಂಡು ಸ್ಪೆಸಿಫಿಕ್ಕಾಗಿ ಹೇಳಿ ಅವರಿಗೆ.
ಏನಾಗುತ್ತೆ ಸರ್, ಆ ಟೈಮಿಂಗ್ಸ್ ಅಲ್ಲಿ ಅವ್ರು ಬಂದು ಅಲ್ಲಿ ಆ ಶೋ ತೋರಿಸಿಲ್ಲ ಅಂದ್ರೆ ಅವರಿಗೆ ಆ ಪ್ರೈಸ್ ಕೊಡೋದು
ಅದಲ್ಲಲ್ಲಲ್ಲ, ಅದೇ ಗೊಂದಲ ಆಗಿದ್ದು. ಬೇಡ ಬೇಡ ಬೇಡ, ಅದ ಬೇಡ ಬೇಡ. ಲಾಸ್ಟಿಗೆ ಇಲ್ಲ ಸಾಜಿ ಅವ್ರು ಇರಿ, ನೀವು ಹೋದ್ಸಲ ಇದ್ರ ಹೋದ್ ಸಲ ಇದಕ್ಕೆ ಗೊಂದಲ ಆಗಿ 2-3 ಶೋದವರು ನಮಗೆ ಶೋ ಮಾಡಕ್ಕೆ ಟೈಮ್ ಕೊಡಲಿಲ್ಲ, ಗಲಾಟೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಲಾಸ್ಟಿಗೆ ಅವ್ರನ್ನ ನಾವು ಮಾಡೋಕ್ಕೂ ಬಿಡಲಿಲ್ಲ, ಮುಂದಕ್ಕೆ ಕಳಿಸಿದ್ದಾಯ್ತು. ಅದಾಗೋದು ಬೇಡ, ದಯವಿಟ್ಟು. ಇನ್ನೂ ಟೈಮ್ ಇದೆ. ಯಾರ್ದು 20 ನಿಮಿಷ ಇರುತ್ತೆ, ಯಾರ್ದು 15 ನಿಮಿಷ, ಯಾರ್ದು ಅರ್ಧ ಗಂಟೆ. ಸೀರಿಯಲ್ ವೈಸ್ ಎಷ್ಟು ಕೊಟ್ಟಿರ್ತೀರಿ ಆ ಕಥಾ ಹಂದರದ ಟೈಮಿಂಗ್ ನೋಡ್ಕೊಂಡು ಯಾವ್ಯಾವ ಪ್ಲೇಸಿಗೆ ಯಾವ ಟೈಮಿಗೆ ಬರಬೇಕು. ಹೆಚ್ಚು ಕಡಿಮೆ ಯಾಕೆ ಬರಲ್ಲ ಅವರು ಅಂದರೆ, ನೀವು 4 ಮಂಟಪದವರು ಸ್ಟ್ರಕ್ ಮಾಡಿಸ್ತೀರಿ ಬೈಪಾಸಲ್ಲಿ. ಹರಿಶ್ಚಂದ್ರಪುರದವರು, ಕಾಡ್ಲಯಬ್ದವರು, ಮೈಸೂರಮ್ಮ ಕಾಲೋನಿಯವರು, ಕಾಪ್ಸ್ ಕಾಲೇಜವರು ಬರುವಾಗ ನಿಮ್ಮಲ್ಲೇ ಸ್ವಲ್ಪ ಟೈಮಿಂಗನ್ನು ಕರೆಕ್ಟಾಗಿ ನೋಡ್ಕೊಂಡು ರೋಡಿಗೆ ನೀಟಾಗಿ ಪಾಸ್ ಮಾಡ್ಕೊಂಡು ನೀವು ಕರೆಕ್ಟಾಗಿ ಬಂದರೆ ಇದಕ್ಕೆ ಬರ್ತೀರಾ, ಉಮಾಮಹೇಶ್ವರ ಟೆಂಪಲ್ ಹತ್ರ ಬರ್ತೀರಾ ಟೈಮಿಗೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.